ಹಾಯ್.
ಬಾಯ್.
ಹಾಂ, ನಿಮಗೆ
ಎಲ್ಲ ಎಲ್ಲ ಚೆನ್ನಾಗಿದ್ದೀರಾ? ಊಟ ಆಯ್ತಾ? ತಿಂತುದ ಎಲ್ಲ?
ಹ್ಞೂ ರಾಷ್ಟ್ರೀಯ ಪ್ರಧಾನಮಂತ್ರಿ ಯಾರು?
ಮೋದಿ.
ಇಲ್ಲಿ ನೋಡ್ಕೇಳು, ಯಾರು?
ಮೋದಿ.
ನಮ್ಮ ನಾಡಗೀತೆ ಬರ್ದವರು?
ಕುವೆಂಪು.
ನಮ್ಮ ರಾಷ್ಟ್ರಗೀತೆ ಬರ್ದವರು?
ರೋಂಡ ತದೂರ್.
ಹ್ಞೂ. ನಮ್ಮ ಸಂವಿಧಾನದ ಶಿಲ್ಪಿ ಯಾರು?
ಅಂಬೇಡ್ಕರ್.
ನಮ್ಮ ಸ್ವತಃ. ಹಾಯ್ ಎಲ್ಲರಿಗೂ ನಮಸ್ತೆ, welcome back my YouTube channel. ನಾನು ಅಶ್ವಿನಿ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಅಂತ ನೀವು ಆಲ್ರೆಡಿ ತಂಬ್ಲೈನ್ ನೋಡಿದ್ದೀರಾ. ಈ ವಿಡಿಯೋದಲ್ಲಿ ಏನಿರುತ್ತೆ ಅಂತ ನಾನು ಇನ್ನೊಂದು ಸಲ ನಿಮಗೆ ಹೇಳ್ತಾ ಇದ್ದೀನಿ. ಅಪ್ಪಿನ ನಾನು ಹೇಗೆ ಇಂಪ್ರೂವ್ ಮಾಡಿದ್ದೆ ಅನ್ನೋದ್ರ ಬಗ್ಗೆ ಇರುತ್ತೆ. ಅಪ್ಪಿನ ನಾನು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ, ಅವನು ಹೇಗೆ ಆನ್ಸರ್ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಇರುತ್ತೆ. ಈ ವಿಡಿಯೋನ ನೋಡಿದ್ಮೇಲೆ ನಿಮ್ಮ ಮಕ್ಕಳನ್ನ ಏನಾದರೂ ಇಂಪ್ರೂವ್ ಮಾಡಬೇಕು, ಹೇಗೆ ಇಂಪ್ರೂವ್ ಮಾಡಬೇಕು ಅಂತ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ಸ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಮಕ್ಕಳನ್ನ ಮನೇಲೆ ಹೇಗೆ ಇಂಪ್ರೂವ್ ಮಾಡಬೇಕು ಅಂತ. ನನ್ನ ಮಗ ಸ್ಕೂಲ್ಗೆ ಹೋಗಲ್ಲ, ಕಾರ್ಮೆಂಟ್ಗೂ ಸೇರಿಸಿಲ್ಲ, ಫ್ರೀ ಕೆ ಜಿಗೂ ಹಾಕಿಲ್ಲ, ನಾನು ಅಂಗನವಾಡಿಗೆ ಹೋಗ್ತಾನೆ. ನಾನು ಮನೇಲೇ ಇಂಪ್ರೂವ್ ಮಾಡಿದ್ದೀನಿ ಅವನ್ನ. ಎಷ್ಟೋ ಜನ ಮಕ್ಕಳನ್ನ L K G, U K ಜಿಗೆ, ಫ್ರೀ ಕೆ ಜಿಗೆ ಸೇರ್ಸೋಕ್ಕಾಗಿಲ್ಲ. ಮನೇಲಿ ಏನೋ ಪ್ರಾಬ್ಲಮ್ ಇರುತ್ತೆ, ಕೆಲವೊಬ್ಬರಿಗೆ ದುಡ್ಡು ಪ್ರಾಬ್ಲಮ್ ಇರುತ್ತೆ ಅನ್ನೋದಕ್ಕೋಸ್ಕರ. ಈಗ ನಮ್ಮ ಮನೇಲೂ ಸ್ವಲ್ಪ ದುಡ್ಡಿನ ಪ್ರಾಬ್ಲಮ್ ಅಂತೇಳಿ ನಾನು ಅವನ್ನ ಫ್ರೀ ಕೆ ಜಿಗೆ ಹಾಕಿಲ್ಲ, ಅಂಗನವಾಡಿಗೆ ಕಳಿಸ್ತಾ ಇದ್ದೀನಿ. ಅಂಗನವಾಡಿ ಕಳಿಸ್ತಾ ಇದ್ದೀನಿ ಅಂದ್ಬಿಟ್ಟು ನಾನೇನು ಸುಮ್ಮನಾಗಿಲ್ಲ, ಮನೇಲಿ ಅವನ್ನ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದೀನಿ. L K G, U K G level ತನಕನೂ ನಾನು ಅವನ್ನ ಇಂಪ್ರೂವ್ ಮಾಡಿದ್ದೀನಿ. ಅದಕ್ಕೋಸ್ಕರ ಹೇಳ್ತಿರೋದು, ವೀಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಇವಾಗ ಜಸ್ಟ್ ಒಂದು ಎಂಟು ನಿಮಿಷದ ವೀಡಿಯೋ ಹಾಕಿದ್ದೀನಿ ಒಂದು. ನೆಕ್ಸ್ಟು ಇನ್ನೂ ಇನ್ನೂ ಕಲ್ತಿದ್ದಾನೆ, ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟು ಸಾಕು ಅಂತ. ನಮ್ಮ ಮಕ್ಕಳನ್ನ ನಾವು ಸ್ಕೂಲ್ಗೆ ಸೇರ್ಸೋಕ್ಕಾಗಿಲ್ಲ, ಕಾರ್ಮೆಂಟಿಗೆ ಸೇರ್ಸೋಕ್ಕಾಗಿಲ್ಲ ಪ್ರಶ್ನೆ ಮಾಡೋ ಬದಲು ನಾವೇ ಮನೇಲಿ ಮಗಿ ಹೇಳ್ಕೊಡ್ಬೋದು. ಅಂದರೆ ಬರೀ ಒಂದು ಹತ್ತು ನಿಮಿಷ ಸಾಕು. ನೈಟ್ ಹೊತ್ತು ಅಡುಗೆ ಮಾಡಿದ್ಮೇಲೋ, ಇಲ್ಲಾಂದರೆ ನೀವು ಫ್ರೀನೇ ಇಲ್ಲ ಅಂದರೆ ಅಡುಗೆ ಮಾಡ್ತಾನೆ ಹೇಳ್ಕೊಡ್ಬೋದು, ಇಲ್ಲ ಒಂದು ಕೆಲಸ ಮಾಡ್ತಾನೆ ಹೇಳ್ಕೊಡ್ಬೋದು. ಟೈಮೇ ಇಲ್ಲ ಅಂದರೆ ಸಂಜೆ ಹೊತ್ತಾದರೆ ಹೇಳ್ಕೊಡ್ಬೋದು ಮಕ್ಕಳಿಗೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಬನ್ನಿ ಈಗ ಅಪ್ಪಿನ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ, ಅವನು ಹೇಗೆ ಆನ್ಸರ್ ಮಾಡ್ತಾನೆ ನೀವೇ ನೋಡುವ್ರಿ. ಹಾಯ್.
ಬಾಯ್.
ಹ್ಞೂ, ನಿಮಗೆ
ಎಲ್ಲ ಎಲ್ಲ ಚೆನ್ನಾಗಿದ್ದೀರಾ? ಊಟ ಆಯ್ತಾ? ತಿಂತುದ ಎಲ್ಲ ಎಲ್ಲ
ಹ್ಞೂ ಎಲ್ರದ್ದು ಊಟ ಆಯ್ತು, ಟೀನು ಕುಡ್ದೈತೆ. ಈಗ ನಾನು ಕೇಳ್ತೀನಿ, ಆನ್ಸರ್ ಮಾಡು. ನಿನ್ನ ಹೆಸ್ರೇನು?
ಚೆನ್ನಾಗಿತ್ತು.
ನಿಮ್ಮ ಅಪ್ಪನ ಹೆಸರು?
ನತ್ನ.
ನಿಮ್ಮ ಅಮ್ಮನ ಹೆಸರು?
ಹತ್ತನೇ.
ನೀನು ಯಾವೂರು?
ಒಂದೇಳು.
ನೀನು ಏನು ಓದ್ತಿದಿ?
ಒಂದೋದೆ.
ನಿನಗೆ ಎಷ್ಟು ವರ್ಷ?
ಮೂವತ್ತೆ.
ನಿಮ್ಮ ತಾಲೂಕು?
ಉಚ್ಚಿರು.
ನಿಮ್ಮ ಜಿಲ್ಲೆ?
ಮರ್ಚಿರು.
ನಿಮ್ಮದು ಹೋಬ್ಳಿ?
ಒಪ್ಪಿತೋದೆ.
ನಿಮ್ಮದು ಪೋಸ್ಟು?
ತುಪ್ಪಂದೆ ಮುಳ್ಳು ಮುಳ್ಳು.
ನೀನು ಎಲ್ಲರೂ ಏನಂತ ಮಾತಾಡ್ತೀಯಾ?
ಓದು ಬನ್ನಿ.
ಯಾರಾದ್ರೂ ಏನಾದ್ರು ಕೊಟ್ರೆ ನಿನಗೆ?
ಸ್ಟ್ರಾಬೆರಿ.
ಹಾಂ
ಅಂದರೆ ಎಂತತ್ತೆ?
ಹಾಂ, ಅಂಗನವಾಡಿಲಿ ಏನಾದರೂ ಕೊಟ್ಟರೆ, ಫ್ರೆಂಡ್ಸ್ ಏನಾದ್ರು ವಿಶ್ ಮಾಡಿದ್ರೆ? ಹಾಂ, ಸರಿ ಆಯಿತು. ನಿಮ್ಮ ತಾತನ ಹೆಸರೇನು?
ಚಾತಪ್ಪ.
ನಿಮ್ಮ ಅಜ್ಜಿ ಹೆಸರು?
ಪ್ರೀತಮ.
ನಿಮ್ಮ ಮಾವನ ಹೆಸರು?
ಅಭಿ.
ನಿಮ್ಮ ಅತ್ತೆ ಹೆಸರು?
ಪೂರ್ತಿ.
ನಿಮ್ಮ ಮಾವ ಯಾವೂರು?
ಉಡಲು.
ಹಾಂ, ಸರಿ ಕೂತ್ಕೋ, ಸರಿ ಕೂತ್ಕೋ.
ತಪ್ಪು ತಪ್ಪು.
ಸರಿ ಆಯಿತು. ನಮ್ಮ ರಾಷ್ಟ್ರೀಯ ಪ್ರಧಾನಮಂತ್ರಿ ಯಾರು?
ಮೋದಿ.
ಇಲ್ಲಿ ನೋಡ್ಕೇಳು, ಯಾರು?
ಮೋದಿ.
ನಮ್ಮ ನಾಡಗೀತೆ ಬರ್ದವರು?
ಕುವೆಂಪು.
ನಮ್ಮ ರಾಷ್ಟ್ರಗೀತೆ ಬರ್ದವರು?
ರೊಂಡ ತಡೂರ್.
ಹ್ಞೂ. ನಮ್ಮ ಸಂವಿಧಾನದ ಶಿಲ್ಪಿ ಯಾರು?
ಅಂಬೇಡ್ಕರ್.
ನಮ್ಮ ಸ್ವಾತಂತ್ರ್ಯ ಯಾರು ತಂದ್ಕೊಟ್ರು?
ತರಿತದ.
ನಮ್ಮ ಕೆ ಆರ್ ಎಸ್ ಡ್ಯಾಮ್ ಯಾರು ಕಟ್ಸಿದ್ರು?
ಇದುವರೆಯ.
ಸರಿ ಆಯಿತು. ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಹುಲಿ.
ನಮ್ಮ ರಾಷ್ಟ್ರೀಯ ಪಕ್ಷಿ?
ಬಚ್ಚಿ ನವೀನ್.
ನಮ್ಮ ರಾಷ್ಟ್ರೀಯ ಹೂವು?
ಊಟ ಮರವು.
ನಮ್ಮ ರಾಷ್ಟ್ರೀಯ ಹಣ್ಣು?
ಹನುಮೆಂದು.
ನಮ್ಮ ರಾಷ್ಟ್ರೀಯ ಮರ?
ಮರ ಆಳು.
ಹ್ಞೂ.
ಮರ.
ನಮ್ಮ ರಾಷ್ಟ್ರೀಯ ಧ್ವಜ?
ಜೊತೆ ಜೀವನದ.
ನಮ್ಮ ರಾಷ್ಟ್ರೀಯ ಆಟ?
ಆಟ ಆತಿ.
ನಮ್ಮ ರಾಷ್ಟ್ರೀಯ ನದಿ?
ತಂಡ ತಂಡದಲ್ಲಿ.
ನಮ್ಮ ರಾಷ್ಟ್ರೀಯ ತಿಂಡಿ?
ತಿಂಡಿ ಆತಿ.
ತಿಂಡಿ ತಿಂಡಿ ತಿನ್ನೋದು.
ಜಿಲೇಬಿ.
ನಮ್ಮ ರಾಷ್ಟ್ರೀಯ ತರಕಾರಿ?
ತಟ್ಟರೆ.
ಹ್ಞೂ.
ತುಂಬು ತಾಯಿ.
ಹ್ಞೂ. ನಮ್ಮ ರಾಷ್ಟ್ರೀಯ ವಾಕ್ಯ?
ಒತ್ತಿ ಚಚ್ಚಿ ಮಿಯ ಜಯತೆ.
ನಮ್ಮ ರಾಷ್ಟ್ರೀಯ ಗೀತೆ?
ತೀತನೆ.
ಹಾಡು.
ಚರಮನ.
ಜನಗಣಮನ.
ಚನ್ನ ಚರಮನ.
ನಮ್ಮ ರಾಷ್ಟ್ರೀಯ ಚಿಹ್ನೆ ಯಾವುದು?
ಚಿನ್ನಂದ ಚಿಮ್ಮತಲ್.
ನಾಲ್ಕು ತಲೆ ಸಿಂಹ.
ಮತ್ತು ಅಜ್ಜೆತ್ತು ಎಲ್ಬುತ್ತೈತಿ ಅಮ್ಮ ಎಲ್ಬುತ್ತೈತಿ.
ಹ್ಞೂ. ಹಾಂ, ಸರಿ ಕೂತ್ಕೋ, ಸರಿ ಕೂತ್ಕೋ. ಪಾಪು, ನಮ್ಮ ರಾಷ್ಟ್ರೀಯ ಕವಿ ಯಾರು?
ಕುವೆಂಪು.
ಯಾರು?
ಕುವೆಂಪು.
ನಮ್ಮ ರಾಷ್ಟ್ರೀಯ ಗ್ರಂಥ ಯಾವುದು?
ಬದುಕಿದೆ.
ರಾಷ್ಟ್ರೀಯ ನದಿ?
ಚಂದನದಿ.
ಹಣ್ಣಿಗೆ ಏನಂತಾರೆ ಪಾಪು?
ಫೋಟೋ.
ಹಾಂ,
Fruit.
ಸೇಬ್ಗೆ?
Apple.
ಕಿತ್ಲೆ ಹಣ್ಣಿಗೆ?
Orange.
ದ್ರಾಕ್ಷಿಗೆ?
ಚಾಚಿ.
ದ್ರಾಕ್ಷಿಗೆ?
ಸೇಬ್.
ಮೂಸುಂಬೆಗೆ?
ಮೂಚುಂಬೆದೆ. ಮೂಚುಂಬೆ.
ಹ್ಞೂ. ಬಾಳೆಹಣ್ಣಿಗೆ?
ಬ ಬಾಳೆಹಣ್ಣು.
ಇಂಗ್ಲೀಷಲ್ಲಿ ಏನಂತಾರೆ?
ಬನಾನ.
ಪರಂಗಿ ಹಣ್ಣಿಗೆ?
ಪಪ್ಪಾಯ.
ಅನಾನಸ್ಗೆ?
ವಾಟರ್ ಮಿಲನ್.
ಅನಾನಸ್.
ಅನಾನಸ್. ಪೈ ಅನಾನಸ್ Pineapple pineapple.
ಇಲ್ಲ. ಕಲ್ಲಂಗಡಿ ಹಣ್ಣಿಗೆ?
ವಾಟರ್ ಮಿಲನ್.
ಸೌತೆಕಾಯಿಗೆ?
ಸೌತೆಕಾಯಿ ಅಂದರೆ?
ಸೌತೆಕಾಯಿಗೆ ಏನಂತಾರೆ?
ಸೌತೆ.
ಇಂಗ್ಲೀಷಲ್ಲಿ ಏನಂತಾರೆ?
ಸೌತೆಕಾಯಿ ಅಂದರೆ ಆ ಕುಕುಂಬರ್.
ಕು ಮಾವಿನ ಹಣ್ಣಿಗೆ?
ಮಾವಿನ ಮ್ಯಾಂಗೋ.
ಸ್ಟ್ರಾಬೆರಿಗೆ?
ಸ್ಟ್ರಾಬೆರಿ.
ಪ್ರಾಣಿಗೆ?
ಪಣದಿ ಅನಿಮಲ್.
ಸಿಂಹಕ್ಕೆ?
ಚಿಮ್ಮುತ್ತೆ ಲಯನ್.
ಹ್ಞೂ. ಹುಲಿಗೆ?
ಹುಲಿಗೆ ಟೈಗರ್.
ನವಿಲ್ಗೆ?
ನವಿಲಿಗೆ ಪಿಕಾಕ್.
ಗಿಳಿಗೆ?
ಗಿಳಿಗೆ ಪ್ಯಾರೋಟ್.
ಹಸುಗೆ?
ಜಿಗೆ ಡಾಗ್.
ನಾಯಿಗೆ?
ನಾಯಿಗೆ ಡಾಗ್.
ಇಲಿಗೆ?
ಇಲಿಗೆ ರೈಟ್.
ಕೋತಿಗೆ?
ತುತ್ತಿಗೆ ಮಂಕಿ.
ಮೊಲಕ್ಕೆ?
ಮರಕ್ಕೆ ರಾಬಿಟ್.
ಹ್ಞೂ. ಎತ್ ಕೂತ್ಕೋ. ಹಾವಿಗೆ?
ಚೇರ್.
ಗೂಬೆಗೆ?
ತೂಬೆ ತೂಬೆ.
ಇಂಗ್ಲೀಷಲ್ಲಿ ಏನಂತಾರೆ?
ಅಲ್ಲಿ.
ಕಣ್ಬಿಡು.
ಅಲ್ಲಿ ಓಲ್ಡ್.
ಕಣ್ಬಿಡು. ಕ ಆನೆಗೆ ಏನಂತಾರೆ?
ಎರಡು
ಬಾತುಕೋಳಿಗೆ?
ತಟ್.
ಆಮೆಗೆ?
ಆಮೇಲೆ ಚಾರ್ಜ್.
ಕಪ್ಪೆಗೆ?
ತಪ್ಪದ ಚಾರ್ಜ್.
ಕತ್ತೆಗೆ?
ತತ್ತದ ಟೊಂಟಿ.
ಕೋಳಿಗೆ?
ತೊಳೆದ ಪಟ್ಟಿಟ.
ಕೋಳಿ.
ತೊಳೆದ ಏನ್.
ಹಾಂ, ಕುದುರೆಗೆ?
ತುಳಿದ ಔಟ್.
ಮೀನ್ಗೆ?
ಮಿಂದ ಬಿಟ್.
ಜೀಬ್ರಕ್ಕೆ?
ಚಿಪುತ ವ್ಯಾಟ್.
ಜೀಬ್ರ ಜೀಬ್ರಕ್ಕೆ?
ಶಿವ.
ಕುರಿಗೆ?
ತುಳಿದ ಚಿಪ್.
ಆಡ್ಗೆ?
ಅದು ತೋಟ್.
ಮನೆಗೆ?
ಮನೆದು ಓಮ್.
ಬಾಗ್ಲಿಗೆ?
ಡೋರ್.
ಹಾಸಿಗೆಗೆ?
ಆಚದ.
ಹ್ಞೂ.
ಆಚದಂದ್ರೆ
ಹಾಸಿಗೆಗೆ ಏನಂತಾರೆ?
ಬೆಡ್.
ಕಿಟಕಿಗೆ?
ಇಂದು.
ಸೂರ್ಯಂಗೆ?
ತುಳಿದ ಟೆನ್.
ಚಂದ್ರಂಗೆ?
ಸೆವೆನ್ ಮೂನ್.
ನಕ್ಷತ್ರಕ್ಕೆ?
ಸ್ಟಾರ್.
ಮೋಡಕ್ಕೆ?
ಮೂರು ತ್ರೀ.
ಮರಕ್ಕೆ?
ಮತ್ತು ಟೀ.
ನೀರಿಗೆ?
ಇದು ಬಟರ್.
ಹೂಗೆ?
ಊದಿ ಚವ.
ಚಿಟ್ಟೆಗೆ?
ಬಟರ್ಫ್ಲೈ.
ಅಡ್ಗ ಹುಡುಗಂಗೆ?
ಉದುಂದು ಬಾಲ್.
ಹುಡುಗಿಗೆ?
ತರ್ಡ್.
ರಾಜಂಗೆ?
ಪಂದೆ ತಿಂಡ್.
ರಾಣಿಗೆ?
ಪಂದೆ ತುಯಿ.
ಅಡ್ಗುಗೆ?
ಅದು
ಹಾಂ,
ಚಿಪ್ಪು.
ಗಡಿಯಾರಕ್ಕೆ?
ರೆಡ್.
ಕಮಲ ಹೂಗೆ?
ಟೊಮೆಟೊ.
ಇಂಗ್ಲೀಷ.
ರೋಟೆಡ್.
ಮೊಟ್ಟೆಗೆ?
ಮತ್ತು ಎದ್.
ನಡಿಯೋದಕ್ಕೆ?
ನೀನೇನು ಓದ್ತಿದ್ದೇನು?
ಹೇಳ್ತೀನಿ. ನಡಿಯೋದಕ್ಕೆ?
ನಾನು ವಾಚಿತ್.
ಓಡೋದಕ್ಕೆ?
ಹೊರತೆ ನಂದಿ.
ನಿಂತ್ಕೊಳ್ಳೋದಕ್ಕೆ?
ಚಂದ.
ಕುತ್ಕೊಳ್ಳೋದಕ್ಕೆ?
ರಾಮ್.
ಮಳೆಗೆ?
ಅದೊಂದು ನೇನ್.
ಸ್ನಾನ ಮಾಡೋಕ್ಕೆ?
ಚನ ಮಾತಾಡುತ್ತೆ ವಾಚಿನ್.
ಸ್ನಾನ ಸ್ನಾನ.
ಜನ ಮಾಡುತ್ತೆ ಯಾವುದು ಪದ?
ಬ ಸ್ನಾನ ಮಾಡೋಕ್ಕೆ ಏನಂತಾರೆ?
ವಾಚಿನ್.
ಹ್ಞೂ, ಊಟಕ್ಕೆ?
ಊಟದಲ್ಲಿ.
ಊಟ ಮಾಡ್ತಾರಲ್ಲ.
ಊಟ ಮಾಡತ್ತೆ ನೋಡ್ತಾರೆ. ವಾಚಿನ್ ಜಿಲೇಬಿಯೋ.
ಹೀ ಏ ಏ ಪಾಪ.
ಈಟಿಂಗ್.
ಹಾಂ, ತರಕಾರಿಗೆ?
ತಟ್ಟೆ.
ಹ್ಞೂ.
ವೆಜಿಟೇಬಲ್.
ಕ್ಯಾರೆಟ್ಗೆ?
ಕ್ಯಾರೆಟ್.
ಆಲೂಗೆಡ್ಡೆಗೆ?
ಆಲೂಗಡ್ಡೆ.
ಇಂಗ್ಲೀಷಲ್ಲಿ ಏನಂತಾರೆ?
ಇಂಗ್ಲೀಷಲ್ಲಿ ಅದೇನು?
ಹೇಳು, ಆಲೂಗೆಡ್ಡೆಗೆ ಇಂಗ್ಲೀಷಲ್ಲಿ ಏನಂತಾರೆ?
ಪೊಟೊಟೊ.
ಮೆಣಸಿನ್ಕಾಯಿಗೆ?
ಚಿಲ್ಲಿ.
ಈರುಳ್ಳಿಗೆ?
ಈರುಳ್ಳಿ.
ಇಂಗ್ಲೀಷಲ್ಲಿ ಹೇಳು.
ಅವ್ರವ್ರೇನಂತಾರೆ?
ಈರುಳ್ಳಿಗೆ ಏನಂತಾರೆ?
ಆನಿಯನ್.
ಟೊಮೊಟೊಗೆ?
ಟೊಮೊಟೊ.
ಕೋಸ್ಗೆ?
ದೋಸೆ ದೋಸೆ.
ಇಂಗ್ಲೀಷಲ್ಲಿ ಹೇಳು.
ಬ್ರೆಡ್.
ಓಕೆ.
ಕ್ಯಾಬೇಜ್.
ಹ್ಞೂ, ಸರಿ. ನಮ್ಮ ರಾಷ್ಟ್ರೀಯ ಮಹಾಗಣ್ಯ ವ್ಯಕ್ತಿಗಳ ಹೆಸರು ಹೇಳು.
Thank you. Tata Ambedkar to ಅಂತದು ರಾಜಚಿತ ಬುದ್ಧ ತಿಂದು.
ಹ್ಞೂ ಹ್ಞೂ ಹ್ಞೂ. ಇನ್ನೊಂದ್ಸತಿ ಹೇಳು ನೀಟಾಗಿ, ನಿಧಾನಕ್ಕೆ ಹೇಳು. ನಮ್ಮ ರಾಷ್ಟ್ರದ ಮಹಾಗಣ್ಯ ವ್ಯಕ್ತಿಗಳ ಹೆಸರು ಹೇಳು.
ಚಾಚಿತ ಅಂಬೇಡ್ಕರ್ ಟು ಅಬೌಟ್ ರವೀಂದ್ರ ರಾಜಚಿತ ಭಗತ್ ಸಿಂಗ್ ಆಮೇಲೆ
ಹ್ಞೂ ಹ್ಞೂ ಹ್ಞೂ. ಸಾಕು. ಅದು ಸುಭಾಷ್ ಚಂದ್ರ ಬೋಸನ್ನು.
ಬೋಟ್.
ಹ್ಞೂ, ಸುಭಾಷ್ ಬೋಸ್.
ಸೆವೆನ್ ಟು ಬೋಟ್.
ಹ್ಞೂ,
ನಾನು ಎತ್ಕೊಂಡಿದ್ದು.
ಕೊಡು ಕೊಡು ವಾಚ್.
ಎಲ್ಲ.
ನೀನು ಓದ್ಬಿಟ್ಟು ದೊಡ್ಡವನಾಗಿ ಏನಾಯ್ತೀಯ?
ನೀನೇನೈತೀಯ?
ನಾನು
ಹಾಂ,
ನಾನು ಮದುವೆ ಆಗಿನಿ, ನೀನೇನಾದಿ ಹೇಳು.
ನೀನೇನೈತೀಯ?
ಅತ್ತೆನೂ ಮದುವೆ ಆಗೋಳೆ, ನೀನೇನಾಯ್ತೀಯ ದೊಡ್ಡವನಾದ್ಮೇಲೆ?
ದೊಡ್ಡವನಾದ್ಮೇಲೆ ಪೊಲೀಸ್ ಪೊಲೀಸ್
ಹ್ಞೂ ಪೊಲೀಸ್ ಆಗ್ಬಿಟ್ಟು ಏನು ಮಾಡ್ತೀಯಾ?
ನಾನು ಜೈಲಲ್ಲಿ ಇರ್ತೀನಿ.
ನೀನೇ ಜೈಲಲ್ಲಿದ್ದೀಯಾ ಪೊಲೀಸ್ ಆಗ್ಬಿಟ್ಟು? ಕಳ್ಳನ್ ಜೈಲ್ಗೆ ಹಾಕಿಕ್ಕಿಲ್ಲ. ಹ್ಞೂ ನೀನು ಎಳೆ ಪಾಪುನಾ? ನಮ್ಮ ದೇಶ ಯಾವುದು?
ಭಾರತ.
ನಮ್ಮ ರಾಜ್ಯ?
ಕರ್ನಾಟಕ.
ನಮ್ಮ ರಾಜ್ಯದ ರಾಜಧಾನಿ ಯಾವುದು?
ಬೆಂಗಳೂರು.
ನಮ್ಮ ರಾಷ್ಟ್ರೀಯ ರಾಜಧಾನಿ?
ಡೆಲ್ಲಿ.
ಹಾಂ ಹಾಂ ಇದೇಳು, ಜಾನಿ ಜಾನಿ ಹೇಳು.
ಡೆಲ್ಲಿ. ಜಾನಿ ಜಾನಿ ಎತ್ತಪ್ಪ ಈಟಿ ತುಂದನ್ ನೋತಪ್ಪ ತನ್ನಿನ್ಯ ನೋತಪ್ಪ ಪರಿಮೋತ ಆ ಆ
ಹ್ಞೂ ಹ್ಞೂ ಟ್ವಿಂಕಲ್ ಹೇಳು. ಹೇಳ್ಬೇಕು.
ಚಿತ್ತಲ್ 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 ಲಿಟಲ್ one one twenty one ಅಪ್ಪೆ ಬೋದ ವಚ್ಚ I ಲೇಟೆ ಮೆಟ್ ಇನ್ the ಚೈ.
ಬಾಬಾ ಗುಬ್ಬಚ್ಚಿ ಹೇಳು.
ಬಾ ಬಾ
ಬಾಬಾ ಗುಬ್ಬಚ್ಚಿ ಹೇಳು.
ಬಾ ಬಾ ತುಬಚ್ಚಿ ಬಣ್ಣದ ತುಬಚ್ಚಿ ಹತ್ತಿ ಕಾಳು ಹತ್ತಿ ಕಾಳು ಹತ್ತುವೆ ತುತ್ತಿ ತುತ್ತಿ ತಿನ್ನುವೆ ಪೂರ ತಾಳುವೆ ನಂದು ಆತೋರಿದ.
ಹಾಂ ಕೊಡ್ತೀನಿ, ಇದೇಳು. ಸಿದ್ಧ ಸಿದ್ಧ ಅದೇಳು.
ಚಿತ್ತ ಬಾಯಿ
ಅದೆಲ್ಲ ಸಿದ್ಧ ಅತ್ತೆ ಮನೆಗೆ ಹೋದ ಅದೇಳು. ಉಂಡಾಡಿ ಗುಂಡ ಅದು, ಸಾರಿ ಉಂಡಾಡಿ ಗುಂಡ ಹೇಳು.
ತುಂಡಾರಿ ತುಂಡ ಅಬ್ಬ ಮನೆದೋದ ಹತ್ತು ಲಾಡು ತಿಂದ.
ಹ್ಞೂ
ಆಮೇಲೆ ಹತ್ತು ಲಾಡು ತಿಂದ.
ಹ್ಞೂ ಹ್ಞೂ ಹ್ಞೂ
ಅಮ್ಮ ಬೆನೆ ತತ್ತು ಅಪ್ಪ ತಲೆ ತತ್ತು ತಿರುಗಿಸ್ಬೋದು.
ಹಾಂ ಇದೇಳು, ಆನೆ ಬತ್ತಂದಾಳೆ ಹೇಳು.
ಬ್ಯಾಡ ಚಾಟ್.
ಆಯ್ತು, ಬೆಂಡೆಕಾಯಿ ಹೇಳ್ಬಿಡು.
ಬಂದೆ ತಾಯಿ ತೊಂದೆ ತಾಯಿ ತೋಟವಲ್ಲಿದೆ ಉಂಡೆ ಉಂಡೆ ಡಬ್ಬಲಲ್ಲಿದೆ ತುಯಿ ತುಯಿ ಎಲ್ಲಿ ಎಲ್ಲಿದೆ?
ಹ್ಞೂ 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 ನಾಯಿ ಮರಿಯಲ್ಲಿದೆ.
ಎಲ್ಲಿದೆ ನಾಯಿ ಮರಿ ಎಲ್ಲಿದೆ?
ಹ್ಞೂ
ಸದವಲ್ಲಿ ಮೂಲೆಯಲ್ಲಿ ಮುಳುಗಿದೆ.
ಝೆಡ್ ಬರಿ ಪಾಪು, ಝೆಡ್ ಬರಿ. ಸಣ್ಣಕ್ಕೆ ಬರಿ, ದಪ್ಪಕ್ಕೆ ಬರಿ ಬೇಡ. ಎ ಬರಿ, ಎ. ಪಿ ಬರಿ.
B P ಎಸ್ ಪಿ ಬರನೆ ಬಿ ಬರಿ ಬೇಬ.
P P ಹ್ಞೂ ನಾನು ಮೊದ್ ಮೊದಲು ಹೇಳ್ತೀನಿ, ಆವಾಗ ಸರ ಬರಿ.
ಏನಪ್ಪ ಇವತ್ತು ಅಲ್ಲಿ ಆಚೆ ಹೋಗೋ, ಅಲ್ಲಿ ಬೆಳಕಾಣಿದ್ವಲ್ಲೇ.
ಮತ್ತೆ
ಪಿ ಬರಿ.
ಪಿ ಒಂದು ತಾತಿ.
ಹ್ಞೂ ಹ್ಞೂ
ಹ್ಞೂ ತಾತಿ
ಹ್ಞೂ ಎಲ್ ಬರಿ.
ಎಲ್
ಹ್ಞೂ ಬಿ ಬರಿ.
ಬಿ.
ಹ್ಞೂ.
ಇದು ಬರೀತೀನಿ.
ಹಾಂ, ಆಯ್ತು, ಎಲ್ಲ ಬರಿ.
ಇಲ್ಲ.
ಜೆ ಬರಿ.
ಇಲ್ಲ.
ತಿನ್ವೆ ಬರಿ ಪಾಪು. ಜೆ ಬರಿ.
ಕೆ.
ಹ್ಞೂ, ಜೆ ಜೆ.
ಹ್ಮ್.
ಜೆ ಬರಿ.
ಜೆ.
ಹ್ಞೂ. ಹ್ಞೂ, ಕೆ ಬರಿ.
ಎ.
ಹ್ಞೂ, ಇಲ್ಲಿ ಬರಿ, ಇಲ್ಲಿ ಅಲ್ಲಲ್ಲ, ಇಲ್ಲಿ ಬರಿ ಕೆಳಗೆ. ಗುಡ್ ಬಾಯ್. ಎಲ್ಲ ಓ ಬರಿ.
ಓ.
ಬೇಗ ಬರಿ.
ಇದು.
ತಿನ್ನುವೆ ಬರಿ. ಬರಿಯಪ್ಪಿ.
ಏನ?
ಏನು ಹೇಳ್ದೆ ನಾನು?
ಎಲ್ಲು.
ಎಲ್ಲಲ್ಲ, ಓ ಬರಿ.
ಓ.
ಹ್ಞೂ, ಸಿ ಬರಿ.
ಸಿ.
ಹ್ಞೂ, ಇ ಬರಿ.
ಡಿ.
ಹ್ಞೂ, ಟಿ ಬರಿ. ಇಲ್ಲಿ ಬರಿ ಟೀಯ.
ಇ.
ಎಮ್ ಬರಿ.
ಎಂ.
ಎಮ್ಮು
ನೆ.
ಬರಿ ಎಮ್ಮು.
ಇಂಬದ್ದೆ.
ಹ್ಞೂ.
ಇಂಗೆ.
ಹ್ಞೂ, ಹಾಗೆ ಕಣನ್ ಬರಿ.
ಹ್ಞೂ.
ಹ್ಞೂ, ಗುಡ್ ಬಾಯ್ ಪಾಪು.
ಬನ್ನಿ.
ಇವಾಗ ನಾನು ಬರಿತೀನಿ, ಅದು ಯಾವ ಅಕ್ಷರ ಅಂತ ಹೇಳ್ಬೇಕು ನೀನು, ಆಯಿತಾ?
ಹ್ಞೂ. ಹ್ಞೂ. ಹ್ಞೂ.
ಯಾವುದಿದು?
ಯಾವತ್ತೆ?
ಯಾವ ಅಕ್ಷರ ಹೇಳು?
ಏಳು.
ಹ್ಞೂ, ಗುಡ್ ಬಾಯ್
ದುಬೈ.
ಪಾಪು. ಇಲ್ಲೋಡು, ಯಾವುದಿದು?
ಎ.
ಹಾಂ.
ಎ.
ಹಾಂ, ಇಲ್ಲೋಡು, ಇದ್ಯಾವುದು?
ಹ್ಞೂ. ಅದು ಎಂ.
ಹ್ಞೂ, ಗುಡ್. ಇದು?
ಬಿ.
ಹ್ಞೂ, ಇದು?
ಚೇಟ್.
ಹ್ಞೂ, ಇದು?
ಅದು ಡಿ.
ಹ್ಞೂ, ಗುಡ್ ಬಾಯ್. ಇದು? ಇದು?
ಅದು ಎಲ್.
ಇದು? ಇದು ಇದು
ಅದೇನು ಅಂತ ಗೊತ್ತಿಲ್ಲ.
ನೋಡಿಲ್ ಸರಿಯಾಗಿ ಫಸ್ಟು.
ಎಲ್.
ಇದು ಎಲ್ಲಲ್ಲ, ಏನಿದು?
ಅದೇನು? ಐ.
ಹ್ಞೂ, ನೋಡಿಲ್ಲ, ನಾನು ನೆಕ್ಸ್ಟ್ ಅಕ್ಷರಗಳು ಬರಿತೀನಿ. ಇದು
ಇ.
ಏನಿದು?
ಜಿ.
ಹ್ಞೂ, ಇದು?
ಎಚ್.
ಗುಡ್ ಬಾಯ್.
ಇ ಎಂ ಬರಿ.
ಇರು. ಇದು?
ಇದು ಇದೇನು?
ಹ್ಞೂ, ಯಾವ್ದು ಹೇಳು?
ಎಂ.
ಎಮ್ಮು ಇಲ್ಲ ಆಲ್ರೆಡಿ, ಎಮ್ಮು ಇಲ್ಲ ಆಲೇ ಬರ್ದಿನಿದೇನೋ.
ಇದು
ಇದು ಇದೇನು?
ಹ್ಞೂ ಹೇಳು ಏನು?
ಎಂ ಬಿ.
ಏನಿದು?
ಡಬ್ಲ್ಯೂ.
ಹ್ಞೂ ನೆಕ್ಸ್ಟು ಇದ್ಯಾವ ಅಕ್ಷರ?
ಇ.
ಗುಡ್ ಬಾಯ್. ಇದು?
ಅದು ಸಿ.
ಹ್ಞೂ
ಆಮೇಲೆ ಅದು ಬದ್ದೆ.
ಇದು
ಅದು ತೆ.
ಇದು ಇದು ಸರಿಯಾಗಿ ನೋಡು.
ತಿಮ್ಮ.
ಲಾಸ್ಟ್ ಅಕ್ಷರ ಝೆಡ್ಕಿಂತ ಮುಂಚೆ ಯಾವ್ದು ಬರೀ ಯಾವುದು ಹೇಳ್ತಿ? ಯಾವುದು?
ಗೊತ್ತಿಲ್ಲ. ಕೊಯ್ಯಿ.
ಯಾವುದು?
ಕೊಯ್ಯಿ.
ಯಾವುದು?
ಒವೇಯಿ.
ಇಲ್ಲಿ ನೋಡು.
ಮಮ್ಮಿ.
ಹ್ಞೂ
ಉ ಅದು ವೈ ವೈ.
ಹ್ಞೂ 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 ನೋಡ್ತಾನೆ.
ಮಮ್ಮಿ ಆಮೇಲೆ ನೋಡು. ಇದೊಂದು ಇದು.
ಹ್ಞೂ ಹ್ಞೂ ಇಲ್ಲಿ ನೋಡಿ, ಈಗ ಬರಿತೀನಿ ಅದು. ಯಾವುದಿದು?
ತೇ.
ಹ್ಞೂ
ತೇ ಬರಿ ಅಂದಿದಲ್ಲ.
ಹ್ಞೂ
ಇದು ಬರಿ ಅಂದಿದ್ದು. ಇಂದು ಉದ್ದುತ್ತಾತಿ.
ಹ್ಞೂ ಇದು
ನಾ ತೋಟ ಹಿಂದೆ. ನೋ.
ಮತ್ತೆ ಯಾವುದು?
ನನ್ ಗೊತ್ತಾಯ್ತು.
ಬರಿ.
ಇದು.
ಏನಿದು?
ಅದೇ ಬರಿ ಅಂದಿದ್ದು.
ಅದು ಬರಿತೀನಿ, ಏನದು?
ಅದು ಗೊತ್ತಿಲ್ಲ.
ಈ ಆದ್ಮೇಲೇನು?
ಎಫ್.
ಹ್ಞೂ ಏನಿದು?
ಇದು ಎಫ್.
ಹ್ಞೂ ಏನದು?
ಎಫ್.
Good bye.
ಹ್ಮ್.
Guys, ನೋಡಿದ್ರಲ್ಲ ಅಪ್ಪಿ ಎಷ್ಟು ಪ್ರಶ್ನೆಗೆ ಆನ್ಸರ್ ಮಾಡ್ದ, ಹೇಗೆ ಆನ್ಸರ್ ಮಾಡ್ದ ಅಂತ, ನಾನು ಹೇಗೆ ಮನೇಲಿ ಇಂಪ್ರೂವ್ ಮಾಡಿದ್ದೀನಿ ಅಂತ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ಸ್ ಮಾಡಿ, ಕಮೆಂಟ್ಸ್ ಮಾಡೋದಂತೂ ಮರಿಬೇಡಿ. ಸೊ ನಾನು ಆವಾಗಲೇ ಹೇಳ್ದಂಗೆ ನಾನು ಏನಾದರೂ ಇಂಪ್ರೂವ್ ಮಾಡಬೇಕು ಅನ್ನೋ ಆಸೆ ಇದ್ದರೆ, ಇಂಪ್ರೂವ್ ಮಾಡೋಕ್ಕೆ ನಿಮ್ಗೆ ಗೊತ್ತಿಲ್ಲ, ಗೊತ್ತಾಗ್ತಿಲ್ಲ ಅಂದರೆ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಕಮೆಂಟ್ಸ್ ಮಾಡಿ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.